ನಮಸ್ತೆ ಸ್ನೇಹಿತರೆ, ಇವತ್ತಿನ ಸಂಚಿಕೆಗೆ ಸ್ವಾಗತ. ಇವತ್ತು ನಾನು ನಿಮಗೆ ರೈನ್ ಪೈಪ್ ಬಗ್ಗೆ ಮಾಹಿತಿ ತಿಳಿಸೋಣ ಅಂತ ಬಂದಿದ್ದೀನಿ. ರೈನ್ ಪೈಪ್ ಏನಕ್ಕೆ ಬಳಸಬೇಕು, ಯಾವ್ಯಾವ ಬೆಳೆಗೆ ಬಳಸಬೇಕು, ಅದರಿಂದ ಆಗೋ ಉಪಯೋಗಗಳು, ಅದು ಈ ವಾಲ್ ಆಗಿರ್ಬೋದು, ರೈನ್ ಪೈಪ್ ಆಗಿರೋದು ಆಗಿರ್ಬೋದು, ಏನ್ ರೇಟಿಗೆ ಸಿಗುತ್ತೆ ಅಂತ ರೈತರ ಹತ್ರ ತಿಳ್ಕೊಳ್ಳೋಣ. ನಮ್ ಜೊತೆಗಿದ್ದಾರೆ ರುದ್ರಪ್ಪ ಅಂತೇಳಿ, ಅವ್ರನ್ನ ಪರಿಚಯ ಮಾಡ್ಕೊಂಡು ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ, ಏನೇನಕ್ಕೆ ಬಳಸ್ಬೋದು ಅನ್ನೋದು ತಿಳ್ಕೊಳ್ಳೋಣ. ಬನ್ನಿ ಸ್ನೇಹಿತರೆ. ರುದ್ರಪ್ಪ ಅವರೇ ನಮಸ್ತೆ.
ನಮಸ್ತೆ ಸರ್.
ರೈನ್ ಪೈಪ್ ಏನಕ್ಕೆ ಬಳಸ್ತಾರೆ, ಯಾವ ತರ ಉಪಯೋಗ ಆಗುತ್ತೆ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ. ನಿಮ್ಮ ಹೆಸರು ಹೇಳಿ first.
ಇದು ರೈನ್ Pipe ಹೂವಿನ ಹೂವಿಗೂ ಬೆಳೆಸ್ಬೋದು, ಟಮಾಟೋಗೂ ಬೆಳೆಸ್ಬೋದು, ಆ ಮೆಣಸಿನ ಗಿಡಕ್ಕೆ ಬಳಸ್ಬೋದು, ತರಕಾರಿಗೆ ಎಲ್ಲದಕ್ಕೂ ಬಳಸ್ಬೋದು ಸರ್.
ಓಕೆ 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 ಸೊಪ್ಪು ಎಲ್ಲ.
ಸೊಪ್ಪು ಗಿಪ್ಪು ಎಲ್ಲದಕ್ಕೂ ಬಳಸ್ಬೋದು.
ಓಕೆ ಹ್ಮ್ ಹ್ಮ್ ಹ್ಮ್
ಅಡಿಕೆ ತೋಟದ ಒಂದ್ ಬಿಟ್ಟು ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ಇದನ್ನು
ಇತ್ತೀಚಿನ ರೈತರು ಅಡಿಕೆ ಗಿಡದಲ್ಲಿ ಹಾಕ್ತಾ ಇದ್ದಾರೆ.
ಹಾಕ್ತಿದಾರೆ.
ಹಾ,
ಆದ್ರೆ ಇದಕ್ಕಿಂತ ಅದಕ್ಕಿಂತ ಇದಕ್ಕೆ ಬೆಳೆಗೆ ಬೆಟರ್ ಅಂತ ಅನ್ಸುತ್ತೆ.
ಬೆಳೆಗೆ ಬೆಟರ್ ಇದು. ಹ್ಮ್ ಹಾ ಬೆಟರ್.
ಹೌದ್ರಿ, ಸಣ್ಣ ಫಸಲಿಗೆ ಬೆಟರ್ ಅನ್ಸುತ್ತೆ.
ಓಕೆ, ಇದು ರೈನ್ ಪೈಪ್ ಇದು ಎಷ್ಟೊಂದು ಇದು ವಾಲು?
ಹಾ, ಇದು ವಾಲ್ ಬಂದ್ಬಿಟ್ಟು
ಹ್ಮ್
ಹದಿನೈದು ರೂಪಾಯಿ ಒಂದು.
ಹಾ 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 ಹಾ
ಇದೊಂದು ವಾಷರ್ ಕೊಡ್ತಾರೆ, ಇದು ಮೂರುವರೆ ರೂಪಾಯಿ. ಟೋಟಲ್ ಒಂದು ಹದಿನೆಂಟರಿಂದ ಹತ್ತೊಂಬತ್ತು ರೂಪಾಯಿ ಬೀಳುತ್ತೆ.
ಹಾ
ಇದು ಒಂದು ಲೈನಿಗೆ ಮೂರ್ ತಗೆ ಹೋಲ್ ಮಾಡ್ಬೇಕು.
ಹಾ
ಆ ಕಡೆ ಮೂರ್ ಹತ್ರ, ಈ ಕಡೆ ಮೂರ್ ಹತ್ರ, ಆರು ಹೋಲ್ ಆಗುತ್ತೆ.
ಓಕೆ. ಈಗ ಆ ನಲ್ಲಿಂದ ಈ ನಲ್ಲಿಗೆ ಎಷ್ಟು ಡಿಸ್ಟೆನ್ಸ್ ಡಿಸ್ಟೆನ್ಸ್ ಇರುತ್ತೆ?
ಒಂದು ಮೂರು ಮೂರುವರೆ ಅಡಿ ಡಿಸ್ಟೆನ್ಸ್, ಮೂರಡಿ ಲೆಕ್ಕಾಚಾರಕ್ಕೆ ಡಿಸ್ಟೆನ್ಸ್ ಈ ನೆಲ್ಲಿಂದ ಆ ನೆಲ್ಲಿಗೆ.
ಹಾ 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 ಅಂದ್ರೆ ನೀವು ಒಂದ್ಸರಿ ನೀರ್ ಬಿಟ್ರೆ ಆ ಕಡೆಯಿಂದ ಈ ಕಡೆ ಕೂಡಂಗೆ ನೀರು.
ಹಾ, ಒಂದ್ ಸೈಡ್ ನಲ್ಲಿ ಬಿಟ್ಕೊಂಡ್ರೆ ಈ ಕಡೆ ಬಿಟ್ಕೊಂಡ್ರೆ ಈ ಕಡೆ ಮತ್ತೆ ಬಂದ್ ಮಾಡೋದು.
ಹಾ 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 ಹಾ
ಒಂದ್ ಕಡೆ ಬಿಟ್ಕೊಂಡ್ರೆ ಒಂದ್ ಕಡೆ ಪ್ರೆಷರ್ ಚೆನ್ನಾಗಿ ಹೋಗುತ್ತೆ.
ಓಕೆ ಓಕೆ ಹಾ ಹಾ ಹಾ
ಹಂಗಾಗಿ ಇದು ಹನಿ ನೀರಾವರಿ ಟೈಪ್ ಮಾಡಿದ್ದಾರೆ.
ಹಾ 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 ಇದನ್ನ ಈ ತರ ಇದು ಕೊಯ್ದು ಈ ತರ ಲಾಕ್ ಸಿಸ್ಟಮ್ ಇದು ಲಾಕ್ ಆಗುತ್ತಾ?
ಇದು ಲಾಕ್ ಆಗುತ್ತೆ.
ಹ್ಮ್ ಹ್ಮ್
ಇದನ್ನ ಯಾವುದೇ ಕಾರಣಕ್ಕೂ ಇದು ನೀನ್ ಎಂತ ಪ್ರೆಷರ್ ಬಂದ್ರು ಕಿತ್ಕೊಂಡು ಹೋಗಲ್ಲ.
ಹಾ ಹಾ ಹಾ
ಇದು ಯಾವುದೇ ಕಾರಣಕ್ಕೂ ಈ ಲಾಕ್ ಹಾಕಿದ್ವು ಅಂದ್ರೆ ಕೀಳೋದಿಲ್ಲ ಸರ್.
ಹಾ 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 ಹಾ
ಹಂಗಾಗಿ ಹನಿ ನೀರಾವರಿ ಮಾಡಕ್ಕೆ ಇದು ಮೆಣಸಿನ ಗಿಡಕ್ಕೆ, ಟಮಾಟೆ ಗಿಡಕ್ಕೆ, ಆಮೇಲೆ ಹೂವಿಗೆ ಚೆನ್ನಾಗೆ ಇದು.
ಹಾ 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 ಸೊಪ್ಪಿಗೆಲ್ಲ ಬಳಸ್ತಾರಲ್ಲ.
ಸ್ವಲ್ಪ ನೀರು ಸೊಪ್ಪಿಗೂ ಬಳಸ್ಬೋದು ಸರ್, ಹಂಗೇನಿಲ್ಲ, ಎಲ್ಲದಕ್ಕೂ ಬಳಸ್ಬೋದು.
ಹ್ಮ್ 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 ನಾವ್ ಅದನ್ನ ಯಾವ ತರ ಮೇಂಟೈನ್ ಮಾಡಿದ್ರೆ ಆ ತರ ಒಳನೀರ್ ಬಿಡೋ ಬದ್ಲು ಇದು ಬೆಸ್ಟ್ ಅನ್ಸುತ್ತಲ್ಲ.
ಆ ತರ ಒಳ ನೀರಿಗಿಂತ ಇದು ಬಹಳ ಬೆಸ್ಟ್ ಅನ್ಸುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಏಕೆಂದ್ರೆ ಇದು ಕಡಿಮೆ ನೀರಿರೋಂಥವ್ರು ಚೆನ್ನಾಗಿ ಯೂಸ್ ಮಾಡ್ಕೋಬಹುದು.
ಹ್ಮ್ ಹಾ ರುದ್ರಣ್ಣವ್ರೆ, ಇದನ್ನ ನೀವು ಮುಕ್ಕಾಲ್ ಇಂಚಿಂದ ಯಾಕೆ ತಗೊಂಡ್ರಿ?
ಹ್ಮ್
ಈಗ ಒಂದ್ ಇಂಚಿಂದೆಲ್ಲ ಬರ್ತಿತ್ತಲ್ಲ, ಯಾಕೆ ಹಾಕ್ಲಿಲ್ಲ?
ಇದು ಕಡಿಮೆ ನೀರಂತ ಇರೋಂತ ಉದ್ದೇಶದಿಂದ ಇದನ್ನ ಮುಕ್ಕಾಲು ಇಂಚಿನ ತಗಂದ್ರೆ ಮೇಂಟೆನೆನ್ಸ್ ಮಾಡ್ಬೋದು ಅಂತ ಒಂದು ಉದ್ದೇಶಕ್ಕೆ ತಗೊಂಡಿದ್ದಾರೆ.
ಹಾ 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 ಹ್ಮ್ ಹಾ ಹಾ
ನೀರು ಜಾಸ್ತಿ ಇದ್ರೆ ಒಂದು ಕಾಲು ಒಂದು ಇಂಚಿನ ಮಾಡ್ಬೋದು.
ಹಾ ಹಾ ಈ ಹ್ಮ್
ಕಡಿಮೆ ನೀರಿದ್ರೆ ಎಷ್ಟು ಬೇಕು ಅಷ್ಟಕ್ಕೆ ಮೇಂಟೆನೆನ್ಸ್ ಮಾಡ್ಬೋದು ಅನ್ನೋ ಉದ್ದೇಶಕ್ಕೆ ಮಾಡಿದ್ದಾರೆ.
ಈಗ ಎಷ್ಟು ಎಷ್ಟು ಇಂಚ್ ನೀರ್ ಬರುತ್ತೆ ಈಗ ಇಲ್ಲಿ ಇವರು ರೈತರದ್ದು?
ಎರಡು ಇಂಚ್ ಎರಡು ಇಂಚ್ ನೀರು ಬರುತ್ತೆ, ಬಂದೇ ಬರುತ್ತೆ.
ಎರಡು ಇಂಚ್ ನೀರ್ ಬರುತ್ತೆ. ಹಾ
ತೋಟಕ್ಕೂ ಮೇಂಟೈನ್ ಮಾಡ್ಕೊಂಡು ಇದಕ್ಕೂ ಮೇಂಟೈನ್ ಮಾಡೋ ಉದ್ದೇಶದಿಂದ ಇದಕ್ಕೆ ಈ ಪೈಪ್ ಹಾಕಿದ್ದಾರೆ ಅಷ್ಟೇ.
ಈಗ ಇದು ನೀವು ರೈನ್ ಪೈಪ್ ಬಳಸ್ತೀವಲ್ವಾ, ಈಗ ಅಲ್ಲಿಂದ ಇಲ್ಲಿಗೆ ಒಂದ್ ಮೂರರಿಂದ ಮೂರುವರೆ ಅಡಿ ಡಿಸ್ಟೆನ್ಸ್ ಇದೆ.
ಹಾ, ಮೂರು ಮೂರಿಂದ ಮೂರುವರೆ ಅಡಿ ಡಿಸ್ಟೆನ್ಸ್ ಇರುತ್ತೆ.
ಈಗ ನೀರು ಇದು ಎಷ್ಟರಿಂದ ಎಷ್ಟು ಆಗಲ ಆಗ್ಲಿಕ್ಕೆ ಅಂತತೆ
ಮೂರಿಂದ ಮೂರುವರೆ ಅಡಿ, ನಾಲ್ಕು ಅಡಿ
ಅಂದ್ರೆ ಈ ಕಡೆಗೆ ಒಂದೂವರೆ ಅಡಿ ಆಗ್ಲತ್ತೆ, ಈ ಕಡೆಗೆ ಒಂದೂವರೆ, ಹ್ಮ್ ಹ್ಮ್ ಎರಡ್ ಸೈಡು ಆಗ್ಲತ್ತೆ.
ಈ ಕಡೆಗೂ ಒಂದೂವರೆ ಅಡಿ ಆಗುತ್ತದೆ ಸರ್. ಹೌದ್ರಿ, ಎರಡು ಸೈಡ್ ಆ ಕಡೆದು ಈ ಕಡೆದು ಎರಡು ಕಡೆಗೆ ಕೂಡಿ ಕೂಡುತ್ತೆ.
ಹ್ಮ್ ಹ್ಮ್ ಅಂದ್ರೆ ಕೂಡ್ಕೆಂತತ್ ನೀರು ಅಂತೇಳಿ.
ಆ ಉದ್ದೇಶದಿಂದ ಮಾಡಿರೋದು.
ಹ್ಮ್ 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 ಇದನ್ನ ಯಾವ್ದಾರ ಹಾಕೋದು ಸ್ವಲ್ಪ ತೋರಿಸ್ಕೊಡಿ ನಮ್ಮ ರೈತರಿಗೆ.
ಯೂಸ್ ಮಾಡೋದು ಹೆಂಗ್ರಿ ಅಂದ್ರೆ, ಇದೊಂದು ವಾಷರ್ ತಗೋಬೇಕು.
ಓಕೆ.
ವಾಷರ್ ಬರುತ್ತೆ, ಇದು ಮೂರರಿಂದ ಮೂರುವರೆ ರೂಪಾಯಿ ಹಾಕತ್ತಾರೆ.
ಹ್ಮ್ ಓಕೆ.
ಇದನ್ನ ತಗೊಂಡ್ಬಿಟ್ಟು ಈ ತರ ಹಾಕ್ಬಿಟ್ಟು ಫಸ್ಟ್
ಹ್ಮ್ ಹ್ಮ್ ಹ್ಮ್
ಈ ತರ ಹಾಕಿದ್ಮೇಲೆ ಇದು ನಲ್ಲಿ ಹಾಕ್ಬೇಕು.
ಇಲ್ಲೆಲ್ಲೂ ನೀರು ಲೀಕ್ ಆಗಲ್ವಲ್ಲ?
ಈ ವಾಷರ್ ಬಿದ್ಮೇಲೆ ನಲ್ಲಿಯಲ್ಲಿ ಲೀಕ್ ಲೀಕ್ ಆಗಲ್ಲ ಇಲ್ಲಿ ನೀರು.
ಓಕೆ ಓಕೆ ಹ್ಮ್ ಹ್ಮ್
ಹ್ಮ್ ಆಮೇಲೆ ಈ ನಲ್ಲಿನ ಇದಕ್ಕೆ ಜಾಯಿಂಟ್ ಮಾಡ್ಬೇಕು.
ಹಾ ಹಾ ಓಕೆ. ನೀರೆಲ್ಲ ಏನು ಲೀಕ್ ಆಗಲ್ಲ, ಎಷ್ಟೇ ಪ್ರೆಷರ್ ಕೊಟ್ಟೆ ಏನು ಲೀಕ್ ಆಗಲ್ಲ.
ಇಲ್ಲಿ ಎಷ್ಟೇ ಪ್ರೆಷರ್ ಕೊಟ್ಟರು ಲೀಕ್ ಆಗಲ್ಲ.
ಹಾ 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 ಸರಿ ಸರಿ ಸರಿ.
ಆಮೇಲೆ ಈ ರೈನ್ ಪೈಪನ್ನ ಇದಕ್ಕೆ ತೋರಿಸ್ಬೇಕ್ರಿ.
ಹಾ ಹಾ ಇದನ್ನು ಲಾಕ್ ಸಿಸ್ಟಮ್ ಅಲ್ಲ?
ಇದಕ್ಕೆ ಇದು ಲಾಕ್ ಸಿಸ್ಟಮೇ, ಸೇಮ್ ಲಾಕ್ ಸಿಸ್ಟಮೇ.
ಹಾ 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 ಹಾ
ನಲ್ಲಿ ನಲ್ಲಿಗೆ ಏನು ಸಿಸ್ಟಮ್ ಬರುತ್ತೆ ಅದೇ ಸಿಸ್ಟಮ್ ಆಗುತ್ತೆ ರೀ ಇದು.
ಹಾ ಹಾ ಈಗ ಎಂತ ಪ್ರೆಷರ್ ನೀರ್ ಬಂದ್ರೂ ಏನು ಸಮಸ್ಯೆ ಆಗಲ್ಲ.
ಸಮಸ್ಯೆ ಆಗಲ್ಲ.
ಹ್ಮ್ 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 ಹಾ
ಹಂಗಾಗಿ ಇದಕ್ಕೆ ಹಾಕ್ಬಿಡ್ತಾರೆ. ಇದು ಆಟೋಮೆಟಿಕಲಿ ಇದನ್ನ ಈ ತರ ತಿರುಗಿಸಿದ್ರೆ ಲಾಕ್ ಆಗ್ಬಿಡುತ್ತೆ.
ಓಕೆ.
ಇದು ಎಂತ ಪ್ರೆಷರ್ ನೀರು ಬಂದ್ರು ಹೋಗೋದಿಲ್ಲ.
ಹ್ಮ್ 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 ಇದು ಈಗ ಹೋಲ್ ಏನಾದ್ರು ಅಗ್ಲ ಆಗೋದಾಗ್ಲಿ ಹರಿಯೋದಾಗ್ಲಿ ಏನಾದ್ರು ಆಗ್ತದ?
ಹಾಗಾಗಿ ಬಿಟ್ಟು ಇದು ಈ ಹೋಲ್ ಮುಖಾಂತರ ಹೋಗ್ತಿರ್ತವೆ. ಇದು ಕಂಪ್ನಿಯಿಂದನೇ ಪ್ರಿಂಟಿಂಗ್ ಆಗಿ ಬಂದಿರೋದು. ಇದು ಹೋಲ್ ಏನು ಮಿಸ್ಟೇಕ್ ಆಗಲ್ಲ, ಯಾವುದೇ ತರದ ಏನೋ ಇದಾಗಲ್ಲ.
ಹ್ಮ್ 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 ಓಕೆ.
ಇದು ಅಲ್ಲಿಂದಲೇ ಹೋಲಾಗಿ ಬಂದಿರೋದು.
ಈಗ ಪ್ರೆಷರ್ ನೀರ್ ಬಿಟ್ರೆ ಏನಾದ್ರು ಅಗ್ಲ ಆಗುತ್ತೇನೋ ಅಂತ ಏನಾರ?
ಇಲ್ಲ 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 ಇಲ್ಲ, ಆ ಥರ ಏನು ಆಗಿಲ್ಲ, ಏನು ಆಗಲ್ಲ, ಆ ಥರ ಏನು ಆಗಿಲ್ಲ.
ಹಾ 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 ಹ್ಮ್ ಹ್ಮ್
ಅದೇ ಪ್ರೆಷರ್ ನೀರು ಬಂದ್ರೆ ಏನಾರ ಹೋಲ್ ಆಗಲ್ಲ ಆಗಿ ಪೈಪ್ ಏನಾರ ಕಿತ್ಕೊಳ್ಳುತ್ತಂತ ಆ ಥರ ಏನು ಆಗಿಲ್ಲ ಸಮಸ್ಯೆ.
ಸಿಂಬೆ ಎಷ್ಟು ಬೀಳುತ್ತೆ ಇದು ರೈನ್ ಪೈಪ್ ಒಂದ್ ಸಿಂಬೆ?
ಇದು ಸಾವಿರದ ಇನ್ನೂರಿಂದ ಸಾವಿರದ ಮುನ್ನೂರು ರೂಪಾಯಿ ಬಿಡುತ್ತೆ, ಕಂಪ್ನಿ ಮೇಲೆ ಡಿಪೆಂಡ್.
ಎಷ್ಟ್ ಎಷ್ಟು ಮೀಟರ್ ಇರುತ್ತೆ ಇದು?
ಇದು ಇನ್ನೂರು ಮೀಟರ್ ಬರುತ್ತೆ, ಇನ್ನೂರು ಮೀಟರ್ ಬಂದ್ಬಿಡುತ್ತೆ.
ಹ್ಮ್ ಅರ್ಧ ಎಕರೆಗೆ ಎಷ್ಟು ಬೇಕಾಗ್ಬೋದು?
ಆರರಿಂದ ಏಳು ಬೇಕು ರೀ ಇದು.
ಆರಿಂದ ಏಳು
ಆರರಿಂದ ಏಳು ಬೇಕು ಇನ್ನೂರು ಮೀಟ್ರ್. ಇದು ಮುಕ್ಕಾಲು ಇಂಚಿಂದ ಆದ್ರೆ.
ಮುಕ್ಕಾಲು ಇಂಚಿಂದ ಆದ್ರೆ. ಹಾ ಈಗ ಇದು ನೀವು ಡಿಸ್ಟೆನ್ಸ್ ಮೂರಿಂದ ಮೂರುವರೆ ಅಡಿ ತಗೊಂಡಿರಲ್ಲ, ಹಂಗಾಗಿ ಐದಿಂದ ಆರು ಸಿಂಬೆ ಬೇಕಾಗುತ್ತೆ.
ಹ್ಮ್ ಹ್ಮ್
ಓಕೆ, ಆರಿಂದ ಏಳು ಬೇಕು.
ಆರರಿಂದ ಏಳು ಬೇಕು. ಹೌದ್ರಿ.
ಓಕೆ, ಅದನ್ನ ನಾವು ಇನ್ನೊಂದ್ ಸ್ವಲ್ಪ ಅಗ್ಲ ಮಾಡ್ಕೊಂಡ್ರೆ ಏನಾದ್ರು ಸಮಸ್ಯೆ ಆಗುತ್ತೆ ಅಂದ್ರೆ, ಇನ್ನೊಂದ್ ಸ್ವಲ್ಪ ಈಗ ಮೂರುವರೆ ಅಂತ ಹೇಳಿದ್ರೆ ಒಂದ್ ಐದ್ ಅಡಿಗೆ ಒಂದು ಹಾಕ್ಯಂದ್ರೆ ಏನಾದ್ರು ಸಮಸ್ಯೆ ಆಗುತ್ತೆ?
ಆಮೇಲೆ ಆ ಕಡೆಯಿಂದ ಈ ಕಡೆ ನೀರು ನೀರು ಕೂಡೋದಿಲ್ಲ.
ಕೂಡಲ್ಲ.
ಹಾ, ನೀರು ಕೂಡಲ್ಲ ಅನ್ನೋ ಉದ್ದೇಶದಿಂದ ಇಷ್ಟಕ್ಕೆ ಮಾಡಿದ್ವಿ.
ಹಾ ಹಾ
ಮೂರಿಂದ ಮೂರುವರೆ ಅಡಿ ಮಾಡ್ತಾರೆ.
ಹ್ಮ್ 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 ಹ್ಮ್
ಹಂಗಾಗಿ ಬಿಟ್ಟು ಇಷ್ಟೇನೆ ಇರ್ಬೇಕು ಡಿಸ್ಟೆನ್ಸ್. ಜಾಸ್ತಿ ಆದ್ರೆ ಕೂಡೋದಿಲ್ಲ ಅನ್ನೋ ಉದ್ದೇಶದಿಂದ ಹಸಿ ಆಗಲ್ಲ.
ಹ್ಮ್ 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 ಹ್ಮ್
ಆ ಉದ್ದೇಶಕ್ಕೋಸ್ಕರ ಇದನ್ನ ಇಷ್ಟೇ ಮೂರರಿಂದ ಮೂರುವರೆ ಅಡಿ ಮಾಡಿದ್ದಾರೆ. ಹ್ಮ್
ಈಗ ಇದು ನೀವು ಏನ್ ಹಾಕ್ತೀರಾ ಈ ನೆಲದಲ್ಲಿ?
ಇದು ಮೆಣಸಿನ ಗಿಡ ಹಾಕ್ತಾರಂತೆ, ಮೆಣಸಿನ ಗಿಡ ಹಾಕ್ತಿದ್ರಂತೆ.
ಹಾ, ಮೆಣಸಿನ ಗಿಡ ಹಾಕ್ತೀರಾ? ಹಾ ಹ್ಮ್ ಹ್ಮ್ ಈಗ ರೈನ್ ಪೈಪ್ ಹಾಕೋದ್ ಉದ್ದೇಶ ಏನಾಗುತ್ತೆ? ರೈನ್ ಪೈಪ್ ಹಾಕೋ ಉದ್ದೇಶ ಏನು?
ಒಳ್ನೀರ್ ಬಿಡ್ಬೇಕಂತಂದ್ರೆ ಒಬ್ಬ ಮನುಷ್ಯ ಇದ್ದೇ ಇರ್ಬೇಕು.
ಹ್ಮ್ ಓಕೆ
ಆಮೇಲೆ ಅದು ಒಂದ್ ಸ್ವಲ್ಪ ನೀರು ದಬಾಸಿ ಬಂತಂತಂದ್ರೆ ಬೇರೆ ಹರ್ಕೊಂಡ್ ಹೋಗ್ಬಿಡುತ್ತೆ, ಗಿಡಕ್ಕೆ ಎಫೆಕ್ಟ್ ಆಗುತ್ತೆ. ಇದರಿಂದ ಏನು ತೊಂದರೆ ಆಗೋದಿಲ್ಲ. ಇದು ಆಟೋಮೆಟಿಕ್ ಎಲ್ಲ ಸ್ಟಾರ್ಟ್ ಮಾಡಿದ್ರೆ ನೀರು ಹೋಗಂತ ಹೋಗುತ್ತೆ. ವಾಲ್ ತಿರುಗಿದ್ರೆ ಯಾವುದೇ ಉದ್ದೇಶದ ಇಲ್ದೇನೆ ಮನುಷ್ಯ ಬೇಕಾಗಿರಲ್ಲ ಅನ್ಸುತ್ತೆ.
ಓಕೆ.
ಅದೊಂದು ಪರ್ಪಸ್.
ಹಾ ಆಮೇಲೆ ಈಗ ನಾವು ಏನೋ ಸೊಸೆ ಹಾಕಿದ್ರೆ ಏನೋ ಕುಚ್ಕೊಂಡು ಹೋಗೋ ಚಾನ್ಸ್ ಏನಿರಲ್ಲ ಇದ್ರಲ್ಲಿ?
ಹ್ಮ್ ಇದು ಚಾನ್ಸಸ್ ಇಲ್ಲ, ಕೊಚ್ಕೊಂಡು ಹೋಗುವಂತ ಚಾನ್ಸಸ್ ಇರಲ್ಲ.
ಹಾ ಹಾ ಹ್ಮ್ ಒಳ್ನೀರ್ ಬಿಟ್ರೆ ಎಲ್ಲ ಕಿತ್ಕೊಂಡು ಹೋಗೋದು ಆ ಥರ.
ಆ ಕಡೆ ಈ ಕಡೆ ಎಲ್ಲ ಕಿತ್ಕೊಂಡು ಹೋಗುತ್ತೆ ಬೇರೆ ಸಮೇತನ.
ಹ್ಮ್ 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 ಹಾ
ಆ ಉದ್ದೇಶಕ್ಕೆ ಇದು ಡ್ರಿಪ್ ಇಂದ ಚೆನ್ನಾಗ್ ಅನ್ಸುತ್ತೆ ರೀ.
ಈಗ ಈಗ ನಾವು ಸಣ್ಣ ಬಳೆ ಹಾಕೋದ್ರಿಂದ ಬಹಳ ಅನುಕೂಲ ಇದೆ ಇದು ರೈನ್ ಪೈಪ್ ಹಾಕೋದ್ರಿಂದ.
ಹೌದ್ರಿ.
ಸ್ನೇಹಿತರೆ, ಈಗ ನೀವು ನೋಡ್ತಿರ್ಬೋದು ಯಾವ ತರ ನೆಲ ನೆಂದಿದೆ ಅಂತೇಳಿ. ನೋಡಿ, ಒಂದ ಒಂದ ಅರ್ಧ ಗಂಟೆ ಆಗಿರ್ಬೋದು ಅನ್ಕೊಳ್ತೀನಿ. ನೋಡಿ ಯಾವ ತರ ನಿಂದಿದೆ ಅಂತೇಳಿ ನಿಮ್ಗೆ ಕಾಣಿಸ್ತಿರ್ಬೋದು. ನೀರು ಒಂದಿಂದ ಒಂದೂವರೆ ಇಂಚು ನೀರು ಈ ಇಷ್ಟು ಪ್ರೆಷರ್ಗೆ ಹೋಗ್ತೈತೆ. ಅಂದ್ರೆ ಅರ್ಧ ಎಕ್ ಅಂದ್ರೆ ಕಾಲ್ ಎಕರೆಗೆ ಹೋಗ್ತಾ ಇದೆ. ಟೋಟಲ್ ಆಗಿ ಇದು ಅರ್ಧ ಎಕರೆ ಇರೋದು. ನೋಡಿ, ಈಗ ನೋಡ್ತಿರ್ಬೋದು ನೀರು ಎಷ್ಟು ಎಷ್ಟೇ ಪ್ರೆಷರ್ ಇದ್ರೂ ಅದು ಯಾವ್ದು ಕಿತ್ತಿಲ್ಲ. ನಿಮಗೆ ನಾನು ಇಲ್ಲಿ ತೋರಿಸ್ತೀನಿ ನೋಡಿ, ಒಂದ್ ನಿಮಿಷ. ನೋಡಿ, ನೀರು ಎಷ್ಟು ಪ್ರೆಷರ್ ಇದೆ ನೀವು ನೋಡ್ತಿರ್ಬೋದು. ಎಷ್ಟು ನೀರ್ ಪ್ರೆಷರ್ ಆದ್ರೂನು ಎಲ್ಲೋ ಒಂದ್ ಏನು ಕೀಳ್ತಿಲ್ಲ. ರೈನ್ ಪೈಪ್ ಹಾಕೋದ್ರಿಂದ ಅನುಕೂಲ ಇದೆ. ಯಾವುದೇ ಸಣ್ಣ ಬೆಳೆ ಆದ್ರೂ ಹಾಕ್ಬೋದು. ನೋಡಿ, ಇವ್ರು ಮೆಣಸಿನ ಗಿಡ ಹಾಕ್ಬೇಕು ಅಂತೇಳಿ ನೆಲ ಹದ ಮಾಡ್ಕೊಳ್ತಾ ಇದ್ದಾರೆ. ನೀವು ನಮ್ಮ ವಿಡಿಯೋನ ಮೊದಲನೇ ಬಾರಿ ನೋಡ್ತಿರೋದಾದ್ರೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.